ಎಲ್ರು ಯಾವತ್ತಾರು ಒಂದ್ ದಿವಸ ಕುಂತ್ಕೊಂಡ್ ಎದ್ದಾಳ್ಬೇಕಾದ್ರೂ, ಮಲಗಿದಾಗನು, ಟ್ರಾವೆಲ್ ಮಾಡ್ಬೇಕಾದ್ರೂ, ಬೆಟ್ಟ ಹತ್ತಿದಾಗೋ ಎಲ್ಲೋ ಒಂದ್ ಕಡೆ ಅಂದಿರುತ್ತೆ. ಡಾಕ್ಟ್ರ್ ತಾಗ ಹೋದ್ರೆ ನಾನಾ ಹೆಸರು ಕೊಡ್ತಾರೆ, ವರ್ಟಿಗೋ ಅಂತಾರೆ, ಗಿಡಿನೆಸ್ ಅಂತಾರೆ, ಡಿಸಿನೆಸ್ ಅಂತಾರೆ, ಅದಂತಾರೆ, ಇಂಬ್ಯಾಲೆನ್ಸ್ ಅಂತಾರೆ, ಏನೇನೋ ಹೇಳ್ತಾರೆ. ವರ್ಟಿನ್ ಅಂತ ಮಾತ್ರೆ ಕೊಡ್ತಾರೆ. ಮಾತ್ರೆ ರಿಲೀಫ್ ಕೊಡ್ಬೋದು, ಬಟ್ ನಮಗ್ ಬೇಕಾಗಿರೋದು ರಿಲೀಫ್ ಅಲ್ಲ, ಕ್ಯೂರ್. ಏನ್ ಬೇಕು ನಮ್ಗೆ? ಕ್ಯೂರ್ ಬೇಕು. ಆ ಕ್ಯೂರ್ ಮಾಡ್ಬೇಕು ಅಂದ್ರೆ ನೀವು ಅದು ಮೂಲ ಕಾರಣನ ಅರ್ತ್ಕೋಬೇಕು. ತಲೆ ಸುತ್ತಂದ್ರೆ ಏನು, ಅದು ಯಾಕೆ ಬರುತ್ತೆ, ಅದು ಏನೇ ಹೇಗ್ ವಾಸಿ ಮಾಡ್ಬೇಕು, ಅದು ಮತ್ತೆ ಬರ್ದೇ ಇರೋ ತರ ಹೇಗ್ ನೋಡ್ಕೋಬೇಕು. ಈ ಎಲ್ಲಾ ಪ್ರೋಟೋಕಾಲ್ಸು ಈ ಒಂದು ಸಿಸ್ಟಮೆಟಿಕ್ ಆಗಿ ನೀವು ಕಲ್ತಾಗ ಮಾತ್ರ ನೀವು ಅದನ್ನು ವಾಸಿ ಮಾಡ್ಬೋದು. ಸೊ ಒಳ್ಳೆ ಕ್ವಶನ್ ಕೇಳಿದ್ದಾರೆ ಶಿವಕುಮಾರ್ ಅವರು. ಒಂದು ಹೇಳ್ತೀನಿ ಇದು ಹೇಗೆ ಆಗತ್ತೆ ಅಂತ ಹೇಳಿ. ಈ ಒಂದು ವರ್ಡ್ ನೆನ್ಪಿಟ್ಕೊಳ್ಳಿ, ಯಾವುದೇ ಕಾಯಿಲೆಯಿಂದ ಯಾರೇ ಬರ್ಲಿ ನೀವು ಅದನ್ನ ಮುಂಚಿತವಾಗಿ ಡಿಸೈಡ್ ಮಾಡಬಾರ್ದು, ಇದು ಹೀಟಿಂದ ಆಗುತ್ತೆ, ಕೋಲ್ಡ್ ಇಂದ ಆಗುತ್ತೆ ಅಂತ. ಯಾವಾಗ್ಲೂನು ಎರಡು ಪಾಸಿಬಿಲಿಟೀಸ್ ಇರುತ್ತೆ. ಹತ್ತರಲ್ಲಿ ಎಂಟು ಜನ ಹೀಟಿಂದ ಆಗಿದ್ರು ಒಂದ್ ಇಬ್ರು ಆದ್ರೆ ಕೋಲ್ಡ್ ಇಂದ ಆಗಿರ್ತಾರೆ. ಆ ಕಾರಣನೂ ನಿಮ್ಗೆ ಗೊತ್ತಿರ್ಬೇಕು. ಯಾಕೆಂದ್ರೆ ಬರೇ ಒಂದೇ ಕಾರಣ ಗೊತ್ತಿತ್ತು ಅನ್ಕೊಳ್ಳಿ, ಡಾಕ್ಟರ್ ಹೇಳಿದ್ರು, ನಮ್ಮ ಬಸವರಾಜ್ ಅವ್ರು ಹೇಳಿದ್ರು, ಈ ಒಂದು ಯೆಲ್ಲೋ ಕಲರ್ ಹಚ್ಚಿದ್ರೆ, ಗ್ರೀನ್ ಕಲರ್ ಹಚ್ಚಿದ್ರೆ ಯಾಂಗ್ ಕಮ್ಮಿ ಆಗ್ಬಿಟ್ಟು ನಿಮ್ಗೆ ಗಿಡ್ಡಿನೆಸ್ ಕಮ್ಮಿ ಆಗುತ್ತೆ ಅಂತ ಬನ್ನಿ ಅಂತ ಹಾಕ್ತೀರಾ. ನಾಲ್ಕ್ ಜನದಲ್ಲಿ ಒಂದ್ ಇಬ್ರು ಹೇಳ್ತಾರೆ ಚೆನ್ನಾಗ್ ಆಗ್ಬಿಟ್ಟೆ ನಾನು ಅಂತ. ಇನ್ನೊಬ್ಬ ಹೇಳ್ತಾನೆ ನೀನ್ ಏನಾಗ್ದೆ ಗೊತ್ತಿಲ್ಲ, ನೀನ್ ಹಾಕಿದ್ಮೇಲೆ ನೀ ಜಾಸ್ತಿ ಆಗಿದೆ ಅಂತ. ಯಾಕೆ ಅಂದ್ರೆ ಅವನಿಗೆ ಹೀಟಿಂದ ಗಿಡಿನೆಸ್ ಆಗಿಲ್ಲ, ಕೋಲ್ಡ್ ಇಂದ ಆಗಿರುತ್ತೆ. ಅವಾಗ ಏನ್ ಮಾಡ್ಬೇಕಂತಾನು ಗೊತ್ತಿರ್ಬೇಕು. ಹಾಗಾಗಿ ಗಿಡಿನೆಸ್ ನ ನಾನು ಎರಡ್ ತರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು, ಗಿಡಿನೆಸ್ ಎಕ್ಸೆಸ್ ಆಗೋದು ಮೊದಲನೇ ಕಾರಣ ಬಂದ್ಬಿಟ್ಟು ಪಿತ್ತ. ಇದನ್ನ ಲಿವರ್ ಯಾಂಗ್ ಎನರ್ಜಿ ಅಂತ ಕರೀತಾರೆ. ಲಿವರ್ ಅಲ್ಲಿ ಯಾಂಗ್, ಯಾಂಗ್ ಅಂತಂದ್ರೆ ಫೈರ್, ಹೀಟ್ ಜಾಸ್ತಿ ಆಗಿರುತ್ತೆ. ಲಿವರ್ ಅಲ್ಲಿ ಹೀಟ್ ಜಾಸ್ತಿ ಆಗಿರೋದ್ರಿಂದ ಅವ್ರಿಗೆ ಪಿತ್ತ ಜಾಸ್ತಿ ಆಗಿ ತಲೆ ಸುತ್ತು ಬಂದಿರುತ್ತೆ. ಎರಡನೇದು, ಎರಡನೇ ಕಾರಣ ಏನು ಅಂತಂದ್ರೆ ಸ್ಪ್ಲೀನ್ ಮತ್ತೆ ಸ್ಟಮಕ್ ಅಲ್ಲಿ, ಸ್ಪ್ಲೀನ್ ಸ್ಟಮಕ್ ಅಲ್ಲಿ ಇನ್ ಎಕ್ಸೆಸ್ ಆಗಿರುತ್ತೆ. ಆ ಇನ್ ಎಕ್ಸೆಸ್ ಆಗ್ಬಿಟ್ಟು ಅವ್ರಿಗೆ, ಸೊ ಯಾರೇ ಒಬ್ರಿಗೆ ಗಿಡಿನೆಸ್ ಬಂದಿದೆ ಅಂದ್ರೆ ಲಿವರ್ ಹೀಟ್ ಇರುತ್ತೆ, ಅದನ್ನ ನಾವು ಏನಂತ ಕರಿತೀವಿ? ಯಾಂಗ್ ಅಂತ ಕರಿತೀವಿ. ಲಿವರ್ ಹೀಟ್ ಎಕ್ಸೆಸ್ ಇದ್ರಿಗಿನಾಗಿ ಯಾಂಗ್ ಇಂದ ಅವ್ರಿಗೆ ಗಿಡಿನೆಸ್ ಬಂದಿರುತ್ತೆ. ಅದೇ ಸ್ಟಮಕ್ ಸ್ಪ್ಲೀನ್ ಕೋಲ್ಡ್ನೆಸ್ ಇದ್ರಿಗಿನಾಗಿ ಇನ್ ಎಕ್ಸೆಸ್ ಇಂದ ಅವ್ರಿಗೆ ಗಿಡಿನೆಸ್ ಬಂದಿರುತ್ತೆ. ಅದನ್ನ ಟ್ರೀಟ್ಮೆಂಟ್ ಕೊಡೋದಕ್ಕಿಂತ ಮುಂಚೆ ಫಸ್ಟ್ ಲಿವರ್ ಅಲ್ಲಿ ಯಾಕೆ ಯಾಂಗ್ ಎಕ್ಸೆಸ್ ಆಗುತ್ತೆ ಅಂತ ನೋಡೋಣ. ರೀಸನ್, ನಿಮ್ಮ ಲಿವರ್ ಹೀಟ್ ರೈಸ್ ಆಗೋದಕ್ಕೆ ಕಾರಣ ಮೊದಲನೇ ರೀಸನ್ ಹುಳಿ ಎಕ್ಸೆಸ್ ತಗೊಂಡಿರ್ತೀರ, ಎಕ್ಸೆಸ್ ಆಫ್ ಸೋರ್. ಎರಡನೇದು ಆ ಪಿತ್ತ ರೈಸ್ ಮಾಡೋ food, for example ground nut. ಈ ತರ ಗ್ರೌಂಡ್ ನಟ್ ಆಗಿರ್ಬೋದು, ಹುಳಿ ಪದಾರ್ಥ ಆಗಿರ್ಬೋದು, ಮತ್ತೆ ಎಕ್ಸೆಸ್ ಆಫ್ ಸ್ಪೈಸಿ, ನಿಮ್ಮ ಲಿವರ್ ಹೀಟ್ ಎಕ್ಸೆಸ್ ಆಗಂತ ಊಟ ತಗೊಂಡಿರ್ತೀರ. ಎರಡನೇದು ಲೈಫ್ ಸ್ಟೈಲ್. ನೀವು ಎರಡು ಗಂಟೆಗೆ ಊಟ ಮಾಡ್ಬೇಕು, ಇಲ್ಲ ಮಧ್ಯಾಹ್ನ ಒಂದು ಗಂಟೆಗೆ ಊಟ ಮಾಡ್ಬೇಕು, ನಾಲ್ಕೈದು ಗಂಟೆ ಆದ್ರೂ ಊಟ ಮಾಡಿರಲ್ಲ. ಯಾವಾಗ ನೀವು ಮೀಲಿನ ಸ್ಕಿಪ್ ಮಾಡ್ತೀರ, ಮೀಲ್ಸ್ ಸ್ಕಿಪ್ ಮಾಡಿದಾಗ ಏನಾಗುತ್ತೆ? ಮೀಲ್ ಸ್ಕಿಪ್ ಮಾಡಿದ್ರೆ ಸ್ಟಮಕ್ ಹೀಟ್ ಎಕ್ಸೆಸ್ ಆಗುತ್ತೆ. ನಿಮ್ಮ ಸ್ಟಮಕ್ ಹೀಟ್ ರೈಸ್ ಆಗ್ಬಿಟ್ಟು ನಿಮ್ಗೆ ಗಿಡಿನೆಸ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು, ಸೊ ಎರಡನೇ ಕಾರಣ ಸ್ಪೈಸಿ ಮೀಲ್ ಸ್ಕಿಪ್ ಮಾಡೋದು. ಇಲ್ಲಾಂದ್ರೆ ಎಕ್ಸಸ್ ಆಫ್ ಟ್ರಾವೆಲಿಂಗ್, ಸುಮ್ನೆ ಊರ್ ಸುತ್ತಾ ಇರ್ತಾರೆ. ತುಂಬಾ ಟ್ರಾವೆಲ್ ಮಾಡಿದಾಗೂ ನಿಮ್ಗೆ ಬಾಡಿ ಯಾಂಗ್ ರೈಸ್ ಆಗುತ್ತೆ. ಕೆಲವರಿಗೆ ಹೇಳ್ತಾರೆ ಅವ್ರು ಕ್ಲೀನ್ ಆಗಿ, ಬಸ್ಸಲ್ಲಿ ಹೋದ್ರೆ ಆಗಲ್ಲ ತಲೆ ಸುತ್ತುತ್ತೆ, ಕಾರಲ್ಲಿ ಹೋದ್ರೆ ಆಗಲ್ಲ ತಲೆ ಸುತ್ತುತ್ತೆ. ಈ ಬಸ್ಸಲ್ಲಿ ಕಾರಲ್ಲಿ ಹೋದ್ರೆ ಯಾಕಾಗಲ್ಲ ಹೇಳಿ? ಟ್ರಾವೆಲಿಂಗ್ ಏನ್ ಮಾಡುತ್ತೆ, ನಿಮ್ ಹೀಟ್ ಇನ್ಕ್ರೀಸ್ ಮಾಡುತ್ತೆ. ಬೇರೆ ಬೇರೆ ಕಾರಣಗಳು ಇರ್ತವೆ. ಇ ಟಿ ಸಿ ಅಂತ ಹಾಕ್ತೀನಿ. It's all because of yang is rising up. ಅದು ಊಟದಿಂದ ಆಗಿರ್ಬೋದು, ಲೈಫ್ ಸ್ಟೈಲ್ ಇಂದ ಆಗಿರ್ಬೋದು, ಟ್ರಾವೆಲ್ ಇಂದ ಆಗಿರ್ಬೋದು, ಅಲ್ಲ ತುಂಬಾ ಸ್ಟ್ರೆಸ್ ಇಂದ ಆಗಿರ್ಬೋದು, ಮೆನಿ ಮೋರ್ ರೀಸನ್ಸ್, ಸ್ಟ್ರೆಸ್ ಇಂದ ಆಗಿರ್ಬೋದು. ಇವೆಲ್ಲಾ ಕಾರಣದಿಂದ ಯಾಂಗ್ ರೈಸ್ ಆಗುತ್ತೆ. ಈ ಯಾಂಗ್ ರೈಸ್ ಆದಾಗ ಯಾಂಗದ ಗುಣ ಏನಂತಂದ್ರೆ ಏನಾಗಿ ಮೂವ್ ಆಗೋದು. ಅವಾಗ ಏನಾಗುತ್ತೆ, ನಿಮ್ ದೇಹದಲ್ಲಿ ಯಾಂಗ್ ಎಕ್ಸೆಸ್ ಆದಾಗ ಕುಂತ್ಕೊಂಡು ಎದ್ದಾಗ, ಇಲ್ಲಾಂದ್ರೆ ಏನಾಗ ಎತ್ತರ ಪ್ರದೇಶ ಹೋದಾಗ ಗಿಡಿನೆಸ್. ಅದಕ್ಕೆ ಫಸ್ಟ್ ಕಲರ್ ನಿಮ್ಗೆ ಇಲ್ಲಿ ವರ್ಕ್ ಆಗೋದು ಯಾವ್ದು ಅಂದ್ರೆ ಇಮಿಡಿಯೇಟ್ ಆಗಿ ಪಿಂಕ್. ಎಡಗೈ ಮಧ್ಯದ ಬೆರಳು ಇದು ಪಿಂಕ್ ಹಾಕಿ. ಈ ಪಿಂಕ್ ಕಲರ್ ಏನ್ ಮಾಡುತ್ತೆ ಅಂದ್ರೆ ಆ ಡೈರೆಕ್ಷನ್ ನ ಕಮ್ಮಿ ಮಾಡುತ್ತೆ. ಇನ್ನೊಂದು ಅದ್ಭುತವಾದ ಕಲರ್ ಅಂದ್ರೆ ಯೆಲ್ಲೋ. ಇದನ್ನ ಒಂದು ರೈಟ್ ಹ್ಯಾಂಡ್ ರಿಂಗ್ ಫಿಂಗರ್ ಕೆಳಗಡೆ ಹಾಕಿ. ಎರಡನೇದು ಈ ಒಂದು ಮಧ್ಯದ ಬೆರಳಿದೆ ಅಲ್ವಾ, ಈ ಮಧ್ಯದ ಬೆರಳಲ್ಲಿ ಒಂದು ಈ ಲೈನ್ ಮೇಲೆ ಯೆಲ್ಲೋ ಡಾಟ್, ಇದ್ರ ಕೆಳಗಡೆ ಇನ್ನೊಂದು ಯೆಲ್ಲೋ ಡಾಟ್ ಕಾಣಿಸ್ತಿದೆನಾ? ಎಡಗೈ ಮಧ್ಯದ ಬೆರಳು ಟುವರ್ಡ್ಸ್ ಫೋರ್ ಫಿಂಗರ್, ಈ ತೋರು ಬೆರಳು ಕಡೆ ಈ ಲೈನ್ ಮೇಲೆ ಒಂದು, ಅದ್ರ ಕೆಳಗಡೆ ಒಂದು, ಇಲ್ಲಿ ಎರಡು ಯೆಲ್ಲೋ ಡಾಟು, ಇಲ್ಲೊಂದು ಯೆಲ್ಲೋ ಡಾಟ್, ಇಲ್ಲಿ ಪಿಂಕ್ ಡಾಟ್. ಇಷ್ಟ ಹಾಕಿ within fifteen to twenty minutes ಅಲ್ಲಿ ಆ ತಲೆ ಸುತ್ತ ಏನಿರುತ್ತೆ ಕಡಿಮೆ ಆಗುತ್ತೆ. ಹಂಗಂತೇಳಿ ಹಾಕ ಸ್ಟಾಪ್ ಮಾಡ್ಬೇಡಿ. ಒಂದ್ ವಾರನೋ ಎರಡು ವಾರನೋ ಮೂರು ವಾರನೋ ಕಂಟಿನ್ಯೂಸ್ ಆಗಿ ಸೇಮ್ ಕಲರ್ ಹಾಕಿ ಅದು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಅದ್ರ ಜೊತೆಗೆ ನೀವು ಮೂರು ವಾರ ಈ ಕಲರ್ ಹಾಕ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಹುಳಿ ಪದಾರ್ಥ ಎಕ್ಸಸ್ ಆಗಿ ತಗೋಬೇಡಿ. ಸಾಂಬಾರಲ್ಲಿ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಟೊಮೆಟೊ ಓಕೆ. ನಿಂಬೆಹಣ್ಣು ಜ್ಯೂಸ್ ಕುಡಿಯೋದು, ತುಂಬಾ ಹುಳಿ ಇರೋದ್ ತಿನ್ನೋದು, ಸ್ಪೈಸಿ ಇರೋದ್ ತಿನ್ನೋದನ್ನ ಸ್ವಲ್ಪ ದಿವಸ ಅವಾಯ್ಡ್ ಮಾಡಿ. ಇದನ್ನ ಮಾಡಿದ್ರೆ ಏನಾಗಿ ನಿಮ್ಗೆ ಗಿಡ್ಡಿನೆಸ್ ಸಂಪೂರ್ಣವಾಗಿ ವಾಸಿ ಆಗುತ್ತೆ. ಇದಕ್ಕೆ Acupressure ಪಾಯಿಂಟ್ ಯಾವ್ದು ಮಾಡ್ಬೋದು? ಇಲ್ಲಿ ನೋಡಿ, ಈ ಬೆರಳಿಂಗ್ ಟಚ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಇದು ಎಲ್ ಯು ಸೆವೆನ್ ಪಾಯಿಂಟ್. ಇದನ್ನ ten to fifteen times light ಆಗಿ ಪ್ರೆಸ್ ಮಾಡಿ ಬೋನ್ ಮೇಲೆ, ಇಷ್ಟೇ. ಎರಡು ಕೈಯಲ್ಲಿ ಮಾಡ್ಬೋದು ಇದನ್ನ ಹತ್ತರಿಂದ ಹದಿನೈದು ಸತಿ. ಇದೇನ್ ಮಾಡುತ್ತೆ ಅಂದ್ರೆ ಲಂಗ್ ಇನ್ ರೈ, ಲಂಗ್ ಅಂದ್ರೆ ಅಪ್ಪರ್ ವಾರ್ಮರ್ ಕಂಟ್ರೋಲ್ ಮಾಡುತ್ತಲ್ಲ, ಆ ಇನ್ ರೈಸ್ ಆದಾಗ ಮೊಮೆಂಟಮ್ ಡೌನ್ ಆಗುತ್ತೆ, ಸರಿನಾ?